ರಶ್ಮಿಕಾ ಮಂದಣ್ಣ ಇವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕನ್ನಡ ಸಿನಿಮಾದಲ್ಲಿ ಮಿಂಚಿ ಇಲ್ಲಿಂದ ಪ್ರಸಿದ್ಧಿ ಪಡೆದು ನ್ಯಾಷನಲ್ ಕ್ರಶ್ ಆದಂಥ ಹುಡುಗಿ. ಇವರು ಸಿನಿಮಾಗಳಿಗಿಂತ ವಿವಾದದಲ್ಲೇ ಸುದ್ದಿಯಲ್ಲಿರ್ತಾರೆ. ಈಗ ಮತ್ತೊಂದು ವಿವಾದದಲ್ಲಿ ರಶ್ಮಿಕಾ ಮಂದಣ್ಣ ತಗಲಾಕೊಂಡಿದ್ದಾರೆ. ಈಗ ಅವರು ಅಜ್ಞಾನದ ಹೇಳಿಕೆ ನೀಡಿದ್ದರಿಂದ ಈ ಟ್ರೋಲ್ ಆಗ್ತಾ ಇದೆ. ಇವರು ಈಗ ಮತ್ತೊಮ್ಮೆ ಟೀಕೆಗೆ ಗುರಿಯಾಗಿದ್ದಾರೆ ಮತ್ತು ಟ್ರೋಲ್ಗಳಿಗೆ ಆಹಾರವಾಗಿದ್ದಾರೆ. ಇವರು ಕೊಡವ ಸಮುದಾಯದಿಂದ ಚಿತ್ರರಂಗಕ್ಕೆ ಬಂದವಳು ನಾನೊಬ್ಬಳೇ ಅನಿಸ್ತಿದೆ ಅಂತ ಹೇಳಿಕೆ ನೀಡಿ ವಿವಾದಕ್ಕೆ ಗುರಿಯಾಗಿದ್ದಾರೆ. ಈ ಪೋಸ್ಟ್ಗೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದು ಈ ವಿಷಯವಾಗಿ ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಹಿಂದೆ ಸಾಕಷ್ಟು ಬಾರಿ ಈ ರೀತಿ ಎಡವಟ್ಟುಗಳನ್ನು ಮಾಡಿಕೊಂಡಿದ್ದು ಉದಾಹರಣೆಗಳು ಇದೆ. ಈಗ ರಶ್ಮಿಕಾ ಅವರು ಹೊಸ ರೀತಿಯ ಹೇಳಿಕೆಯನ್ನು ನೀಡಿ ಮತ್ತೊಂದು ಬಾರಿ ವಿವಾದಕ್ಕೆ ಕಾರಣರಾಗಿದ್ದಾರೆ. ನಮ್ಮ ಕೊಡವ ಸಮುದಾಯದಿಂದ ಚಿತ್ರರಂಗಕ್ಕೆ ಬಂದವಳು ನಾನೊಬ್ಬಳೇ. ನಮ್ಮ ಸಮುದಾಯದವರು ತುಂಬ ಜಡ್ಜ್ ಮಾಡ್ತಾರೆ. ನಾನು ಆಡಿಷನ್ ಮಾಡುತ್ತೇನೆ ಎಂದು ನನ್ನ ಕುಟುಂಬದವರಿಗೂ ಹೇಳಿರಲಿಲ್ಲ. ಸಿನಿಮಾ ರಂಗಕ್ಕೆ ಹೋಗುತ್ತೇನೆ ಎಂದು ನಾನು ಅವರಿಗೆ ತಿಳಿಸಲಿಲ್ಲ ಎಂದು ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಭಾರತ ಚಿತ್ರರಂಗದಲ್ಲಿ ಸಾಕಷ್ಟು ಖ್ಯಾತಿಯನ್ನು ಪಡೆದಿರುವ ಪ್ರೇಮ ಅವರು ಕೂಡ ಕೊಡವ ಸಮುದಾಯದವರೇ. ನಮಗೆ ಮಾಹಿತಿ ಇರೋ ಪ್ರಕಾರ ರಶ್ಮಿಕಾ ಹುಟ್ಟೋದಕ್ಕಿಂತ ಮುಂಚೆ ಪ್ರೇಮ ಅವರು ಇಂಡಸ್ಟ್ರಿಗೆ ಬಂದಿದ್ದರು. ಇನ್ನು ಇದನ್ನೆಲ್ಲ ತಿಳ್ಕೊಂಡೆ ಬೇಕಾಬಿಟ್ಟಿಯಾಗಿ ಮಾತಾಡೋದ್ರಿಂದ ತುಂಬ ಸಲ ಕೂಡ ಟ್ರೋಲ್ ಆಗಿದ್ರು. ಇನ್ನು ಕೊಡವ ಸಮುದಾಯದಿಂದ ಚಿತ್ರರಂಗಕ್ಕೆ ಬಂದವರ ಪಟ್ಟಿ ತುಂಬಾ ಇದೆ. ಹರ್ಷಿಕಾ ಪೂಣಚ್ಚ, ನಿಧಿ ಸುಬ್ಬಯ್ಯ, ಡೈಸಿ ಬೋಪಣ್ಣ, ಶ್ವೇತಾ ಚಂಗಪ್ಪ ಹೀಗೆ ಹಲವಾರು ಚಿತ್ರರಂಗದಲ್ಲಿ ಮಿಂಚಿದ್ದಾರೆ ಮತ್ತು ಈಗಲೂ ಕೂಡ ನಟನೆ ಮಾಡ್ತಾ ಇದ್ದಾರೆ. ಆದರೆ ರಶ್ಮಿಕಾ ಅವರು ತಮ್ಮದೇ ಲೋಕದಲ್ಲಿ ಇದ್ದಾರೆ ಅಂತ ಇನ್ನಷ್ಟು ಮಂದಿ ಕಮೆಂಟ್ ಮಾಡಿ ಹೇಳ್ತಾ ಇದ್ದಾರೆ. ಅದೇನೇ ಆಗಲಿ, ಒಂದು ಇಂಟರ್ವ್ಯೂ ಕೊಡೋಕ್ಕಿಂತ ಮುಂಚೆ, ಒಂದು ಮಾತು ಹೇಳೋದಕ್ಕಿಂತ ಮುಂಚೆ ಅದನ್ನು 10 ಸಲ ಯೋಚನೆ ಮಾಡಬೇಕು ಅನ್ನೋದು ಇವರಿನ್ನೂ ಕಲ್ತ್ಕೋಬೇಕಿದೆ. ಅದು ಅವ್ರ ಬಗ್ಗೆ ಹೇಳಿದರೆ ತಪ್ಪಾಗ್ತಿರಲಿಲ್ಲ. ಅವರು ಒಂದು ಕಮ್ಯುನಿಟಿಯ ಬಗ್ಗೆ ಹೇಳಿ ವಿವಾದಕ್ಕೆ ಸಿಕ್ಕಾಕೊಂಡಿದ್ದಾರೆ. ಅದೇನೇ ಇರಲಿ, ಅದೆಷ್ಟೇ ಎತ್ತರಕ್ಕೆ ಬೆಳೀಲಿ, ಮಾತಾಡೋಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡೋದನ್ನು ಕಲಿಬೇಕು. ಇಲ್ಲಾಂದರೆ ಅವರ ಕ್ಯಾರೆಕ್ಟರ್ಗೆ ಅವರೇ ಮಸಿ ಬಳಿದುಕೊಂಡಂತೆ. ಇದು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ VISHWAROOPA. ಮಾಹಿತಿ ಜೊತೆ ಮನೋರಂಜನೆಗಾಗಿ VISHWAROOPA ಯಾವಾಗಲೂ ತಯಾರಿರುತ್ತೆ.